ಯಾಕೆ ಒಂಬತ್ತು ವರ್ಷದ ಹುಡುಗಿನ ತಗೊಂಡೋಗಿ ಆಸ್ತಿ ಬರೆಸಿದ್ರಲ್ಲ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಗೆಲ್ತಾರೆ ಇವರಿಗೆ ಮುಖಭಂಗ ಆಗತ್ತೆ ಡಿ ಕೆ ಶಿವಕುಮಾರ್ ಅಮೆರಿಕದಿಂದ ಹಣ ಸಂಪಾದನೆ ಮಾಡ್ಬಂದ ಮನುಷ್ಯ ಆಸ್ತಿ ಬರೆಸಿದ್ರು ರಸ್ತೆ ಪಕ್ಕದಲ್ಲಿ ಬಿಡದಿ ಐ ಐಟಿ ಇದನ್ನ ಸ್ಥಾಪನೆ ಮಾಡಬೇಕು ಅದ್ರ ಹಿಂದಿನ ದಿನ ಸ್ಟ್ಯಾಂಪ್ ಪೇಪರ್ ತಗೊಂಡು ಇವರು ಒಂದು ಸುಳ್ಳು ಪತ್ರಕ್ಕೆ ಪತ್ರ ನಿರ್ಮಾಣ ಮಾಡ್ತಾರೆ ಅಲ್ಲಿ ಡೀಟೇಲ್ಸ್ ನನ್ನ ಹತ್ರ ಇದು ಅದ್ರ ಮೇಲೆ ಹೈಕೋರ್ಟ್ಗೆ ಹೋದ್ರು ಹೈಕೋರ್ಟ್ರು ಮುಖಭಂಗ ಆಯಿತು ಸುಪ್ರೀಂ ಕೋರ್ಟ್ಗೆ ಹೋದ್ರು ಅಲ್ಲೂ ಮುಖಭಂಗ ಆಯ್ತು ಆಮೇಲೆ ಅವ್ರ ಮಗಳನ್ನು ಒಂಬತ್ತು ವರ್ಷದ ಮಗು ತಗೊಂಡೋಗಿ ತಿಮ್ಮಯ್ಯ ಎಂಥ ಮದುವೆ ಗಂಗಮ್ಮ ತಿಮ್ಮಯ್ಯ ಗಂಗಮ್ಮ ತಿಮ್ಮಯ್ಯ ಗಂಗಮ್ಮ ತಿಮ್ಮ ಆದಷ್ಟು ಪಕ್ಕದ ಮನೆಯಲ್ಲಿ ಆ ಮಗುವಿನ ಕಣ್ಣಿಗೆ ಕಟ್ಟಿ ಒಂಬತ್ತು ದಿನ ಇಡ್ತಾರೆ ಒಂದಿನ ನಿನ್ನ ಮಗಳು ಬೇಕು ಅಂದರೆ ಸೈನ್ ಮಾಡು ಬರ್ಕೊಡು ಆ ತಾಯಿ ಇದೆಲ್ಲ ಬರ್ಕೊಡು ನನ್ನ ಮಗಳು ಕರ್ಕೊಂಬರಪ್ಪ ಗಂಡನ ಕಾಲು ಕಟ್ತಾಳೆ ಪಾಪ ಹೋಗ್ತಾರೆ ಆ ಮಗು ದೂರ ಕೂರಿಸ್ತಾರೆ ಕಣ್ಣಿ ಕಟ್ಟರು ಇದನ್ನು ಬಿತ್ತಾರೆ ಅದು ಹಬ್ಬ ಅಂತ ಕೂಡ್ಕೊಳುತ್ತೆ ಮತ್ತೆ ಒಳಗೆ ತೊಂಡು ರೂಮಿಗೆ ನನ್ನ ಮುಂದೆ ದಾಖಲೆ ದಾಖಲೆ ಇದನ್ನ ಎಲೆಕ್ಷನ್ ಅಂತ ಅಂತೇಳಿ ಲಾಯರ್ ಕೊಟ್ಟರು ಆ ಪುಣ್ಯಾತ್ಮ ಹೇಳಿದರು ನಾನು ಕರ್ನಾಟಕದಲ್ಲಿ ಯಾರಿಗೂ ಮತ ಕೊಡೋದಿಲ್ಲ ನಾನು ಲಿಸ್ಟಲ್ಲಿ ಇಲ್ಲ ಸಾಕು ಈ ಕರ್ನಾಟಕ ಶುಭ್ರವಂತ ಹೆಸರೇ ನಾನು ಬರ್ತೋಗಿದೆ ನನಗೆ ಭಾಳ ದೊಡ್ಡ ಮನುಷ್ಯ ಕೊನೆಗೆ ಅವರು ಬೇರೊಬ್ಬರ ಅದೀನದಲ್ಲಿ ಜೀವನಕ್ಕೆ ಕೆಲಸ ಮಾಡಿ ಇತಿಹಾಸ ಇದೆ ಚೆಕ್ ಕೊಡ್ತಾರೆ ಒಂದು ಹದಿನಾರು ಸಾವಿರ ಹದಿನಾರು ಲಕ್ಷಕ್ಕೆ ಒಂದು ನಾಲ್ಕು ಲಕ್ಷಕ್ಕೆ ಆ ಎರಡು ಚೆಕ್ಕು ಲ್ಯಾಬ್ಸ್ ಆಗತ್ತೆ ಡಿಸೈನರ್ ಆಗುತ್ತೆ ಹೇಳ್ತಾರೆ ಐ ನೀನಿದೇನಾದ್ರೂ ಹೊರಗೆ ಹೇಳಿದ್ರೆ ಕಬ್ಬನ್ ಇರಲಿ ಏನಾಗುತ್ತೆ ಅನ್ನೋದು ತಿಳ್ಕೋದು